ನಿಮ್ಮ ಕುಟುಂಬವನ್ನು ವಾಷಿಂಗ್ ಮಿಷಿನ್ ಅಲ್ಲಿ ಕ್ಲೀನ್ ಮಾಡೋಕ್ಕೆ, ಬಟ್ಟೆ ಕ್ಲೀನ್ ಮಾಡೋಕ್ಕೆ one of the best product ಅಂತ ಹೇಳ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೈಗೆಟ್ಟುವ ದರದಲ್ಲಿ ಈ ವಾಷಿಂಗ್ ಮಿಷಿನ್ ಅಲ್ಲಿ ಆ ಮಹಿಳೆಯರು ಆರಾಮಾಗಿ ಯೂಸ್ ಮಾಡೋದು, ಬ್ಯಾಚುಲರ್ಸ್ ಆರಾಮಾಗಿ ಯೂಸ್ ಮಾಡೋದು. ಸೊ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಇದು ಆರೂವರೆ ಕೆ ಜಿ, ಇದರಲ್ಲಿ ಇಂಪೆಲರ್ ಬರುತ್ತೆ, ರೊಟೇಟರ್ ಬರುತ್ತೆ. ಆಲ್ಮೋಸ್ಟ್ ಇದ್ರ ಟೈಮಿಂಗ್ ಸೆಕೆಂಡ್ ಬಂದ್ಬಿಟ್ಟು ಆಲ್ಮೋಸ್ಟ್ ಹದಿನೈದು ನಿಮಿಷ ಇಗ್ಬೋದು ನೀವು. ಹೌದು ವೀಕ್ಷಕರೇ, ಇದ್ರ ಕಂಪ್ಲೀಟ್ ಮಾಹಿತಿ ನಮ್ಮ ಡೆಮೋ ಪಾರ್ಟಲ್ಲಿ ನಮ್ಮ ಟೀಮ್ ಅವ್ರು ಕೊಡ್ತಾರೆ ನಿಮಗೆ, ಕೊನೆವರೆಗೆ ನೋಡಿ ಅಂತ ಬಿಟ್ಟು. ಈ ಮೋಟರ್ ಕೆಪಾಸಿಟಿ ತುಂಬಾ ಚೆನ್ನಾಗಿದೆ, ಆಲ್ಮೋಸ್ಟ್ ಒನ್ ಫಿಫ್ಟಿ ವಾಟ್ಸ್ ಮೇಲೆ ಇರುತ್ತೆ. ಆರೂವರೆ ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ, ಕೇವಲ ಮೂರು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ವೀಕ್ಷಕರೇ. ನೆಕ್ಸ್ಟ್ ಬನ್ನಿ, ಒಂಬತ್ತು ಕೆ ಜಿ ಇದೆ. ಒಂಬತ್ತು ಕೆ ಜಿ ಹೇಗಿರುತ್ತೆ ಅಂತ ಹೇಳಿದ್ರೆ one of the best mash washing machine ಇರುತ್ತೆ. ಒಂಬತ್ತು ಕೆ ಜಿಯಲ್ಲಿ ನಿಮಗೆ almost one of the best quality. ನೀವು ಒಂದು ಕುಟುಂಬ ಇದ್ರು, ನಿಮ್ಮ ಫ್ಯಾಮಿಲಿ ಇದ್ರು, ನಿಮ್ಮ ಅಂಡರ್ ಗಾರ್ಮೆಂಟ್ಸು, ನಿಮ್ಮ ಶೂಸು, ನಿಮ್ಮ ಮ್ಯಾಟ್ಸು ಎಲ್ಲ ಕಂಪ್ಲೀಟ್ ಕ್ಲೀನಾಗಿ ಮಾಡ್ಬೋದು ವೀಕ್ಷಕರೇ. ಅದು ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಿದೆ ವೀಕ್ಷಕರೇ. ಹನ್ನೊಂದು ಕೆ ಜಿದು ವಾಷಿಂಗ್ ಮಿಷಿನ್ ಬರುತ್ತೆ ನಮ್ಮ ಹತ್ರ. ಹನ್ನೊಂದು ಕೆ ಜಿ ವಾಷಿಂಗ್ ಕೇವಲ, ಹೌದು ವೀಕ್ಷಕರೇ, ಕೇವಲ ಒನ್ ಆಫ್ the best ರೇಟಲ್ಲಿ ಕೊಡ್ತಾ ಇದೆ. ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮ್ಮ ಹತ್ರ ವಾಷಿಂಗ್ ಮಿಷಿನ್ ಅವೈಲೇಬಲ್ ಇದೆ ವೀಕ್ಷಕರೇ. ಇದರಲ್ಲಿ ಇಂಪೆಲರ್ ಹೇಗೆ ಬರುತ್ತೆ ಅಂತ ನೋಡಿ. One of the best impeller, ಕ್ವಾಲಿಟಿಯಲ್ಲಿ compromise ಇಲ್ಲ ಮಾಡಿದ್ವಿ. ಎವರ್ ಗ್ರೀನ್ ಬ್ರ್ಯಾಂಡ್ ಕಡೆಯಿಂದ ನಿಮಗೆ ಟೈಲರ್ ಸೆಲೆಕ್ಟರ್, ವಾಷರ್ ಸೆಲೆಕ್ಟರ್ ಎಲ್ಲ ಬರುತ್ತೆ. ಇದು ಡೆಮೋ ಪಾರ್ಟಲ್ಲಿ ನಿಮಗೆ ತೋರಿಸ್ತೀವಿ. ಇದು ಮಾರ್ಕೆಟಲ್ಲಿ ಬಂದಾಗ ಒಂದು ಒಂಬತ್ತಿಂದ ಹತ್ತು ಸಾವಿರ ಇರುತ್ತೆ ಹತ್ತು ಕೆ ಜಿಗೋಸ್ಕರ. ನಮ್ಮ ಏಮ್ ಸ್ಕೋರ್ ಕಾರ್ಪೊರೇಷನ್ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಾವು ಕೊಡ್ತೀವಿ. ಅದರಲ್ಲಿ ದಿಲ್ ಮಾಂಗೆ ಮೋರ್ ನಮ್ಮ ವೀಕ್ಷಕರನ್ನ ಒಂದು ಗಿಫ್ಟ್ ಕೊಡಬೇಕು. ಅದಕ್ಕೆ ನಮ್ಮ ಕಡೆಯಿಂದ ಒಂದು liquid worth of detergent liquid. ಇದು ಮಾರ್ಕೆಟಲ್ಲಿ ತೊಗೊಳಕೋದ್ರೆ ಒಂಬೈನೂರು ಒಂದು ಸಾವಿರ ರೂಪಾಯಿ ಇರುತ್ತೆ. ನಮ್ಮ ಕಡೆಯಿಂದ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇದೀವಿ. ಇದು ಬಂದ್ಬಿಟ್ಟು ಹತ್ತು ಕೆ ಜಿ ವಾಷಿಂಗ್ ಮಿಷಿನ್. ಹೌದು ವೀಕ್ಷಕರೇ, ಕೇವಲ ಹನ್ನೆರಡು ಕೆ ಜಿದು ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇದರಲ್ಲಿ ದಿಲ್ ಮಾಂಗೆ ಮೋರ್ ನನ್ನ ವೀಕ್ಷಕರು ನನ್ನ ಕಡೆಯಿಂದ ಒಂದು ವರ್ತ್ ಆಫ್ ಒಂದು ಸಾವಿರ ಲಿಕ್ವಿಡ್ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ. ಇದಕ್ಕೆ ಬರೀ ಇದೇ ಲಿಕ್ವಿಡ್ ಅಂತ ಹಾಕಾಗಿಲ್ಲ, ನಮ್ಮದು ಓವರ್ ಆಲ್ ಯಾವ್ದಾದ್ರು ಡಿಟರ್ಜೆಂಟ್ ಪೌಡರ್ ಆಗಿ ಯಾವ್ದಾದ್ರು ತೊಗೊಳ್ಳಿ, ಇದು ಮಾಡಬಹುದು, ನೀವು ಕ್ಲೀನ್ ಮಾಡಬಹುದು ವೀಕ್ಷಕರೇ. ಇದು ಒನ್ ಆಫ್ the best ಹತ್ತು ಕೆ ಜಿ ವಾಷರ್ ಡ್ರೈಯರು ಸರ್. ಇದಂತೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಇದರಲ್ಲಿ ಫೈಬರ್ ಬಾಡಿ ಬರುತ್ತೆ, ಇದರಲ್ಲಿ ಸ್ಪಿನ್ನರ್ ಡ್ರೈಯರು ಬರುತ್ತೆ. ಇದರಲ್ಲಿ ಆಲ್ಮೋಸ್ಟ್ ಬನ್ನಿ ವೀಕ್ಷಕರೇ, ಟಾಪ್ ಮಾಡಲ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. One of the best top model ಇದು. ಆಲ್ಮೋಸ್ಟ್ ಹದಿನಾರು ಕೆ ಜಿ ಇರುತ್ತೆ. ಕಮರ್ಷಿಯಲ್ಗೂ ನೀವು ಯೂಸ್ ಮಾಡಬಹುದು ವೀಕ್ಷಕರೇ, ಅಂತ ಒಂದು ಮಾಡಲ್ ಇರುತ್ತೆ. ಟೋಟಲ್ ಆಗಿ ಆಲ್ಮೋಸ್ಟ್ ಏಳುವರೆ ಕೆ ಜಿಯಿಂದ ಹದಿನಾರು ಕೆ ಜಿವರೆಗೂ ಸಿಗುತ್ತೆ. ಪ್ರೈಸು ಯಾವತ್ತೂ ಜಾಸ್ತಿ ಇರಲ್ಲ, ಕೇವಲ ಇಪ್ಪತ್ತು ಸಾವಿರ ಒಳಗಡೆನೆ ಹದಿನಾರು ಕೆ ಜಿ ಸಿಗುತ್ತೆ. ಮಾರ್ಕೆಟಲ್ಲಿ ಹದಿನಾರು ಕೆ ಜಿ ಅಂತ ಹೇಳಿದ್ರೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಇರುತ್ತೆ. ಆದರೆ ನಮ್ಮಲ್ಲಿ ಒಂದು ಎಕನಾಮಿಕಲ್ ಬ್ರ್ಯಾಂಡ್ ಇರುತ್ತೆ. ಸೊ ಸ್ಟೇ ಟ್ಯೂನ್ ಆಗಿರಿ, ಇನ್ನು ಅಪ್ಡೇಷನ್ ಜಾಸ್ತಿ ಇದೆ. ಆ ವಿಡಿಯೋ ಕೊನೆವರೆಗೂ ನೋಡಿ, ಆ ಲೆಂತ್ ಆಗೋದು ಬೇಡ ಅಂತ ಬಿಟ್ಟು ಡೆಮೋ ಪಾರ್ಟಿಗೆ ಹೋಗೋಣ ಬನ್ನಿ ವೀಕ್ಷಕರೇ.
ಸರ್ ಇದು ನೋಡಿ ನಮ್ಮದು ಟೆನ್ ಕೆ ಜಿ ವಾಷರು. ಇದು ನಿಮಗೆ ಜಸ್ಟ್ ವಾಷರ್ ಬರುತ್ತೆ. ಇದರಲ್ಲಿ ನಿಮಗೆ heavy blanket, shoes, jeans, curtains, ನೀವು ಅಟ್ ಎ ಟೈಮು ಸೆವೆನ್ ಏಳು ಎಂಟು ಜೊತೆ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು. ಹೆವಿ ಬ್ಲ್ಯಾಂಕೆಟ್ ಕೂಡ ಹಾಕಿ ವಾಶ್ ಮಾಡ್ಬೋದು. ಜಸ್ಟ್ ನಾನು ನಾರ್ಮಲ್ ನಿಮಗೆ ಬೆಡ್ಶೀಟ್ ಎಲ್ಲ ಹಾಕಿ ವಾಶ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿವರೆಗೂ ನಿಮಗೆ ನೀರು ಲೆವೆಲ್ ಇರುತ್ತೆ, ನೀವು ನೀರು ಎಷ್ಟು ಬೇಕಾದರೂ ಹಾಕಿ ನೀವು ವಾಶ್ ಮಾಡ್ಕೋಬೋದು. ಇನ್ನೊಂದು ಮ್ಯಾಟ್ ಹಾಕಿ ನೋಡಿ ವಾಶ್ ಮಾಡಿ ತೋರಿಸ್ತೀನಿ. ಇದರಲ್ಲೂ ಅಷ್ಟೇ ನಮ್ಮ ಕಡೆಯಿಂದ ನಿಮಗೆ ಡಿಟರ್ಜೆಂಟ್ ಒಂದು ಲೀಟರ್ ಲಿಕ್ವಿಡ್ ಬರುತ್ತೆ. ಈ ಲಿಕ್ವಿಡ್ ಹಾಕಿ ನೀವು ವಾಶ್ ಮಾಡ್ಕೊಳ್ಳಿ.
ಸರ್, ಇದು ನೋಡ್ತಾ ಇದ್ದೀರಾ ನಿಮಗೆ ನೈನ್ ಕೆ ಜಿ ವಾಷರ್ ಇದು. ಇದರಲ್ಲಿ ನಾನು ಡೆಮೋ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇದರಲ್ಲಿ ಶೂಸು, ಮ್ಯಾಟ್ಸು, ನಾರ್ಮಲ್ ನೀವು ಸ್ಯಾರೀಸು, ಲೆಗಿನ್ಸು, ಟಾಪ್ಸ್ ಎಲ್ಲ ಹಾಕಿ, ವೇಲ್ಸ್ ಎಲ್ಲ ಹಾಕಿ ವಾಶ್ ಮಾಡ್ಕೋಬೋದು. ನಾನು ಇದರಲ್ಲಿ ನಿಮಗೆ ಶೂಸು, ಮ್ಯಾಟ್ಸು ಹಾಕಿ ವಾಶ್ ಮಾಡಿ ತೋರಿಸ್ತೀನಿ ಸರ್. ಆಲ್ರೆಡಿ ಶೂಸ್, ಮ್ಯಾಟ್ಸ್ ಎಲ್ಲ ಹಾಕಿದ್ದೀವಿ. ಜಸ್ಟ್ ಇದರಲ್ಲಿ ನಿಮಗೆ ಹದಿನೈದು ನಿಮಿಷ ಟೈಮರ್ ಬರುತ್ತೆ. ಈ ಟೈಮರ್ ಇದೆ, ಹದಿನೈದು ನಿಮಿಷಕ್ಕೆ ನೀವು ಇಡಬೇಕು. ಈ ಥರ ಹದಿನೈದು ನಿಮಿಷಕ್ಕೆ ಇಟ್ಟರೆ ನಿಮಗೆ ಅದೇ ಆಟೋಮೆಟಿಕ್ ಝೀರೋಗೆ ಬಂದು ಸ್ಟಾಪ್ ಆಗುತ್ತೆ. ಇದ್ರಲ್ಲಿ ನಮ್ಮ ಕಡೆಯಿಂದ ನಿಮಗೆ ಒಂದು ಲೀಟರ್ ಲಿಕ್ವಿಡ್ ಕೊಡ್ತೀವಿ. ಈ ಲಿಕ್ವಿಡ್ ಹಾಕಿ ನೀವು ವಾಶ್ ಮಾಡ್ಕೊಳ್ಳಿ. ಇಲ್ಲ ಮನೇಲಿ ಏನಾದರೂ ಡಿಟರ್ಜೆಂಟ್ ಇದ್ದರೆ, ನಿಮ್ಮ ಮನೇಲಿ ನೀವು ಮಾರ್ಕೆಟಲ್ಲಿ ಯಾವುದಾದ್ರೂ ಡಿಟರ್ಜೆಂಟ್ ಸಿಕ್ಕಿದ್ರೆ ನಿಮಗೆ ನೀವು ಹಾಕಿ ವಾಶ್ ಮಾಡ್ಕೋಬೋದು. ಸರ್ ಬನ್ನಿ ನೋಡೋಣ ಇದು ಎಷ್ಟು. ನೋಡಿ ಸರ್, ಅದು ಆಲ್ರೆಡಿ ನಿಮಗೆ ಹದಿನೈದು ನಿಮಿಷಕ್ಕೆ ಬಂದು ಆಟೋಮೆಟಿಕ್ ಸ್ಟಾಪ್ ಆಗಿದೆ. ನೋಡಿ ಎಷ್ಟು ಕೊಳೆ ಬಿಟ್ಕೊಂಡಿದೆ ಅಂತ ನೋಡಿ. ಎಷ್ಟು ನಿಮಗೆ ಕ್ಲೀನು, ಮ್ಯಾಟು ಅಷ್ಟೇ ಅಷ್ಟು ಕ್ಲೀನ್. ನೋಡಿ ಸರ್, ಎಷ್ಟು ಗಲೀಜಿದೆ ನೋಡಿ ನೀರು. ಎಷ್ಟು ಕ್ಲೀನಾಗಿ ನೀವು ಮ್ಯಾಶು, ಶೂಸು ಎಲ್ಲ ಹಾಕಿ ವಾಶ್ ಮಾಡ್ಕೋಬೋದು. ಮತ್ತು ನಿಮಗೆ ಡ್ರೈನ್ ಆಪ್ಷನ್ ಹೇಗೆ ಅಂದರೆ ಔಟ್ಲೆಟ್ ಪೈಪ್ ಇದೆ ಇಲ್ಲಿ ಕೆಳಗಡೆ, ಇಲ್ಲ ಸೈಡಲ್ಲಿ. ಈ ಪೈಪ್ ನೀವು ಕೆಳಗಡೆ ಬಿಟ್ಟಿದ ತಕ್ಷಣ ನಿಮಗೆ ನೀರೆಲ್ಲ ಆಚೆ ಆಗುತ್ತೆ ಸರ್, ಅಷ್ಟೇ. ಹಾಂ ಸರ್, ಇದು ಬಂದು ನಿಮಗೆ with dryer model. With dryer ನಿಮಗೆ ಎಂಟೂವರೆ ಕೆ ಜಿನಾರು ನಮ್ಮ ಸ್ಟಾರ್ಟ್ ಇದೆ. ಈ ಮಾಡೆಲ್ ನಾನು ಯಾವ ಥರ ವಾಶ್ ಆಗುತ್ತೆ, ಯಾವ ಥರ ಡ್ರೈ ಆಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಮತ್ತು ಇದ್ರಲ್ಲಿ ನಿಮಗೆ ಸ್ವಿಚಸ್ ನೋಡಿ, ಸ್ವಿಚಸ್ ಎಲ್ಲ ಕ್ಲೋಸ್ ಆಗಿದೆ. ಏನಾದರೂ ಮಕ್ಕಳು ಏನಾದರೂ ಟಚ್ ಮಾಡಿ ಇದಾಗುತ್ತೆ ಅಂತೇಳಿ ನೋಡಿ ಸ್ವಿಚಸ್ ಎಲ್ಲ ಕ್ಲೋಸ್ ಇದೆ. ಇದರ ನೀವು ಜಸ್ಟ್ ಓಪನ್ ಮಾಡಿದ ತಕ್ಷಣ ನಿಮಗೆ ಸ್ವಿಚಸ್ ಎಲ್ಲ ಕಾಣಿಸುತ್ತೆ ಇಲ್ಲಿ. ನಿಮಗೆ ಇದು ಸೋಕಿಂಗ್ ಆಪ್ಷನ್ ಕೂಡ ಇದೆ ಸರ್. ಇದರಲ್ಲಿ ನಿಮಗೆ ಬರೀ ವಾಷರ್ ಬೇಕು ಅಂತಂದರೆ ಹದಿನೈದು ನಿಮಿಷಕ್ಕೆ ಇಟ್ಕೊಳ್ಳಿ. ನಾನೀಗ ಬರೀ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಹದಿನೈದು ನಿಮಿಷಕ್ಕೆ ಇಡೋಣ ಸಾಕು. ಅದೇ ಆಟೋಮೆಟಿಕ್ ಝೀರೋಗೆ ಬಂದು ಇದರಲ್ಲೂ ನಿಮಗೆ ಬಜರ್ ಆಪ್ಷನ್ ಇದೆ. ಬಜರ್ ಬಂದು ನಿಮಗೆ ಅದೇ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ನೋಡಿ ಸರ್, ಆಲ್ರೆಡಿ ವಾಶ್ ಆಗ್ತಾ ಇದೆ. ಆಲ್ರೆಡಿ ನೋಡಿ ಎಷ್ಟು ಕೊಳೆ ಬಿಟ್ಕೊಂಡಿದೆ ಅಂತೇಳಿ. ನೋಡಿ ಸರ್, ಆಲ್ರೆಡಿ ಝೀರೋಗೆ ಬರ್ತಾ ಇದೆ ಅದು. ಅದು ಝೀರೋಗೆ ಬಂದಿದ ತಕ್ಷಣ ನಿಮಗೆ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಅದಾದ್ಮೇಲೆ ನಾವು ನಿಮಗೆ ತೋರಿಸ್ಕೊಡ್ತೀವಿ ಯಾವ ಥರ ಡ್ರೈ ಆಗಿದೆ ಅಂತೇಳಿ. ನೋಡಿ ಸರ್, ಆಲ್ರೆಡಿ ಸ್ಟಾಪ್ ಆಗಿದೆ. ನೋಡಿ ಕೊಳೆ ನೋಡಿ ಎಷ್ಟು ಬಿಟ್ಕೊಂಡಿದೆ ಅಂತೇಳಿ. ನೋಡಿ ಇದರಲ್ಲಿ ನೀವು heavy blanket, shoes, mats, rough and tough ಹೇಗೆ ಬೇಕಾದ್ರೂ ನೀವು ವಾಶ್ ಮಾಡಿ ಇದು ಮಾಡ್ಬೋದು ಸರ್. ನೋಡಿ, ಸೇಫ್ಟಿ ಕ್ಯಾಪ್ ಆಲ್ರೆಡಿ ಕ್ಲೋಸ್ ಆಗಿದೆ. ಸೇಫ್ಟಿ ಕ್ಯಾಪ್ ಈ ಥರ ನೀವು ಫಿಕ್ಸ್ ಮಾಡಬೇಕು. ಈ ಥರ ನಿಮಗೆ ಇದಿರುತ್ತೆ ಕ್ಯಾಪು. ಇದು ಹಾಕಿ ನೀವು ಜಸ್ಟ್ ಡೋರ್ ಓಪನ್ ಮಾಡಿ, ಡೋರ್ ಕ್ಲೋಸ್ ಮಾಡಿ. ಐದು ನಿಮಿಷ ಟೈಮರ್ ಇದೆ ಸರ್. ಜಸ್ಟ್ ಐದು ನಿಮಿಷಕ್ಕೆ ಇಡಿ ಸಾಕು. ಐದು ನಿಮಿಷದಲ್ಲಿ ನಿಮಗೆ ಏಯ್ಟಿ ಪರ್ಸೆಂಟ್ ಡ್ರೈ ಆಗುತ್ತೆ ಸರ್. ನೋಡಿ ಡ್ರೈ ಆಗ್ತಾ ಇದೆ. ನೋಡಿ ಸರ್, ಆಲ್ರೆಡಿ ಸ್ಟಾಪ್ ಆಗಿದೆ ಬಂದು ಅದು. ಬನ್ನಿ ಯಾವ ಥರ ಇದಾಗಿದೆ ಅಂತ ನೋಡೋಣ, ಡ್ರೈ ಆಗಿದೆ ಅಂತೇಳಿ. ನೋಡಿ ಸರ್, ನೋಡಿ ಎಷ್ಟು ಹೆವಿ ಬ್ಲ್ಯಾಂಕೆಟ್ ಹಾಕಿದ್ ನಾವು. ಹಾಕಬೇಕಾದ್ರೆ ಆಗ್ತಾನೆ ಇರಲಿಲ್ಲ ಹಾಕೋಕ್ಕೆ. ನೋಡಿ ಸರ್, ಎಷ್ಟು ಇದಾಗಿದೆ ಅಂತ, ಡ್ರೈ ಆಗಿದೆ ಅಂತೇಳಿ. ನೀರೆಲ್ಲ ಚುಮ್ತಾ ಇತ್ತು, ನೀರೆಲ್ಲ ಆಚೆ ಬರ್ತಾ ಇತ್ತು. ನೋಡಿ ಎಷ್ಟು ಡ್ರೈ ಆಗಿದೆ ಅಂತೇಳಿ.
ಸೊ ವೀಕ್ಷಕರೇ, ಅಥವಾ ಫೈನಲ್ ಆಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ ಯೂನಿಕ್ ರೇಂಜಲ್ಲಿ ನಮ್ಮ ಹತ್ರ ಸಿಗೋದು. ಡೆಮೋ ಪಾರ್ಟ್ ಅಂತೂ ಕಂಪ್ಲೀಟಾಗಿ ನೋಡಿದ್ದೀರಾ, ನಮ್ಮ ಟೀಮು ಕರೆಕ್ಟ್ ಕಂಪ್ಲೀಟಾಗಿ ಮಾಹಿತಿ ಕೊಟ್ಟಿದೆ ಅಂತ ತಿಳ್ಕೊಂಡಿದೆ. ವೀಕ್ಷಕರೇ, ಸ್ಟಾರ್ಟಿಂಗಲ್ಲಿ ನಾನು ಹೇಳಿದೆ, ಈ ವಿಡಿಯೋನ ಹತ್ತು ಜನಕ್ಕೆ ಶೇರ್ ಮಾಡಿದ್ರೆ ನಿಮಗೆ ಏನು ಲಭ್ಯ ಅಂತ ಬಿಟ್ಟು. ಫಸ್ಟು ನಿಮಗೆ ಯಾವುದಾದ್ರು ಪ್ರಾಡಕ್ಟ್ ತೊಗೊಂಡ್ರೆ almost five hundred rupees off ಸಿಗುತ್ತೆ. ಮತ್ತು ನೆಕ್ಸ್ಟು ಯಾವ್ದು ಪ್ರಾಡಕ್ಟ್ ತೊಗೊತೀರಾ, ಆ ಪ್ರಾಡಕ್ಟ್ ತೊಗೊಂಡಿದ್ಮೇಲೆ ಇನ್ನೂ ಒಂದು ನೀವು ಯಾವುದಾದ್ರೂ ಪ್ರಾಡಕ್ಟ್ ತೊಗೊಂಡ್ರೆ ಆಲ್ಮೋಸ್ಟ್ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಆಫ್ ಕೊಡ್ತೀವಿ. ಅದು ಪ್ರಾಡಕ್ಟ್ ಮೇಲೆ, ಸೆಲೆಕ್ಷನ್ ಮೇಲೆ. ಹೌದು ವಿಷಯ, ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರೆ ಒಂದು ಕಾಂಪ್ಯಾಕ್ಟ್ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದು.
ಬ್ಯಾಚುಲರ್ಸ್ ಇಲ್ಲಿ, ಅಜ್ಜಿ ತಾತ ಇಲ್ಲಿ ಲೈಫ್ ಟೈಮ್ ಯೂಸ್ ಮಾಡ್ಬೋದು. ಮತ್ತೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಿದೆ ವೀಕ್ಷಕರೇ. ಇದು ತುಮಕೂರಿಂದ ಮಾತಾಡ್ತಿದೆ. ಬ್ಯಾಂಗ್ಳೂರಲ್ಲಿ ನಮ್ಮದು ಪೀಣ್ಯ ಸೆಕೆಂಡ್ ಸ್ಟೇಜ್ ಇದೆ, ರಾಜಾಜಿನಗರ್ ಇದೆ, ಬನಶಂಕರಿ ಇದೆ, ಇಂದಿರಾನಗರ್, ಜಯನಗರ್, ಜೆ ಪಿ ನಗರ್, ಹೆನ್ನೂರು ಬಂಡೆವರೆಗಿದೆ. ಸೊ ಟೋಟಲ್ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಏಯ್ಟ್ ಫ್ರಾಂಚೈಸಿ ಸಿಗುತ್ತೆ ನಿಮಗೆ. ಅದು ಬಿಟ್ಟು ಮೈಸೂರಲ್ಲಿದೆ, ದಾವಣಗೆರೆ ಇದೆ, ಮ್ಯಾಂಗ್ಳೂರ್ ಇದೆ. ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಬೇಕಂದ್ರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಜೊತೆ ನಿಮಗೆ ಪಿಂಗ್ ಮಾಡಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ತೊಗೊಂಬೋದು ವಿಷಯ ನೋಡ್ಬಿಟ್ಟು ಅಲ್ಲಿ ಹೋಗ್ಬೋದು. ಇಲ್ಲಾಂದ್ರೆ ಕೆಳಗಡೆ ಹೋಗ್ತೀರಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಸಿ ಒ ಡಿ ಆಪ್ಷನ್ಸ್ ಇದೆ, ಕೊರಿಯರ್ ಆಪ್ಷನ್ಸ್ ಇದೆ, ಇ ಎಮ್ ಐ ಫೆಸಿಲಿಟೀಸು ಇದೆ ವೀಕ್ಷಕರೇ. ಸೊ ಫೈನಲ್ ಆಗಿ ಇದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕಾರ್ಪೊರೇಷನ್ ಕಡೆಯಿಂದ ನಿಮಗೆ ಏನೇನು ಬೇಕು ಅನುಕೂಲ ಅದು ಮಾಡ್ಕೊಡ್ತೀವಿ. ನಮ್ಮ ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ, ನಮ್ಮ ಹತ್ರ ಹೋಮ್ ಅಪ್ಲಯನ್ಸಸ್ ಇದೆ, ಪ್ರೆಷರ್ ವಾಷರ್ಸ್ ಇದೆ, ಪವರ್ ಟೂಲ್ಸ್ ಇದೆ, ಅಗ್ರಿಕಲ್ಚರ್ ಟೂಲ್ಸ್ ಇದೆ. ಅದರಲ್ಲಿ ಯಾವ್ದಾದ್ರು ತೊಗೊಂಡ್ರು ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ ವೀಕ್ಷಕರೇ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮದೇ ಓನ್ ವೆಬ್ಸೈಟ್ಸ್ ಇದೆ, W W dot Aim Square Corporation dot com ಇದೆ. ನಮ್ಮ ಹತ್ರ ಪ್ರಾಡಕ್ಟ್ ಇನ್ ಡೆಪ್ತ್ ಬೇಕಾದ್ರೆ ನಮ್ಮದೇ ಓನ್ ಚಾನಲ್ ಇದೆ, YouTube, Facebook, Insta, Twitter, Aim Square Corporation official page ಕಡೆಯಿಂದ ವೀಕ್ಷಕರೇ. ಸೊ ಮಿಕ್ಕಿದ್ದು ನಮ್ಮ ಹತ್ರ ಫ್ರಾಂಚೈಸೀಸ್ ನಾವು ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮದು ಐವತ್ತು ಮೇಲೆ ಫ್ರಾಂಚೈಸ್ ಇದೆ. ಈ ವರ್ಷ ಆ ಒಂದು ನೂರು ಮೇಲೆ ಫ್ರಾಂಚೈಸೀಸ್ ಮಾಡಬೇಕು. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಹಕಾರ ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಕೊನೆ ಎಂಡ್ ಮಾಡೋಣ. ಮಿಕ್ಕಿದ video as soon as possible ಬರುತ್ತೆ. ಬೇಗ ಆಯ್ತು, ಸ್ಟೇ ಟ್ಯೂನ್ ಆಗಿರಿ. ನಮಸ್ತೆ ವೀಕ್ಷಕರೇ.